ಎಲ್ರಿಗೂ ನಮಸ್ಕಾರ. ಶ್ರೀರಾಮರೂಪಕದಲ್ಲಿ ಸೀತಾರಾಮರಿಗೆ ವಿವಾಹ ಆದಮೇಲೆ ಅವರು ವಾಪಸ್ಸು ಅಯೋಧ್ಯೆಗೆ ಬರ್ತಾ ಇರ್ತಾರೆ. ಆಗ ಮಾರ್ಗ ಮಧ್ಯದಲ್ಲಿ ಪರಶುರಾಮರು ಎದುರಾಗ್ತಾರೆ. ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ಪರಮ ಪುರುಷ ಶ್ರೀ ರಾಮನ ಮದುವೆಯ, ಪರಮ ಪುರುಷ ಶ್ರೀ ರಾಮನ ಮದುವೆಯ ಪರಮ ಮಂಗಳವನ್ನು ನೋಡಿಕೊಂಡು ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ಸಂಭ್ರಮ ಸಡಗರ ತುಂಬಿತ್ತು ಅಲ್ಲಿ, ಸಂಭ್ರಮ ಸಡಗರ ತುಂಬಿತ್ತು ಅಲ್ಲಿ, ಸಂತತ ನಗುವು ಕಾಣಿಸುತ್ತು, ಸಂತತ ನಗುವು ಕಾಣಿಸುತ್ತಿತ್ತು. ಚಂದದ ಕೀಟಲೆ ಗುಸುಗುಸು ಶಬ್ದ, ಅಂದದ ಕನ್ಯೆಯರ ನೋಡುತ್ತ ನೋಡುತ್ತ ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ದಾರಿಲಿ ವೈಷ್ಣವ ಬಿಲ್ಲನ್ನು ಹಿಡಿಯುತ್ತ, ದಾರಿಲಿ ವೈಷ್ಣವ ಬಿಲ್ಲನ್ನು ಹಿಡಿಯುತ್ತ, ಪರಶುರಾಮ ಬಂದನು ಕೂಗುತ್ತ, ಪರಶುರಾಮನು ಬಂದನು ಕೂಗುತ್ತ. ಬಾರೋ ರಾಮ ಈ ಬಿಲ್ಲನ್ನು ಎತ್ತು, ಬಾರೋ ರಾಮ ಈ ಬಿಲ್ಲನ್ನು ಎತ್ತು, ತೋರಿಸು ನಿನ್ನ ಶಕ್ತಿಯ ತಾಕತ್ತು, ತೋರಿಸು ನಿನ್ನ ಶಕ್ತಿಯ ತಾಕತ್ತು. ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ತಂದೆಯ ಆಜ್ಞೆಗೆ ತಾಯ ಕಡೆದವನು, ತಂದೆಯ ಕೊಂದವರ ನಾಶ ಮಾಡಲು, ತಂದೆಯ ಆಜ್ಞೆಗೆ ತಾಯ ಕಡೆದವನು, ತಂದೆಯ ಕೊಂದವರ ನಾಶ ಮಾಡಲು, ದಂಡೆತ್ತಿ 21 ಬಾರಿ ಭೂಮಿ ಸುತ್ತುತ್ತ, ಕಂಡ ಕ್ಷತ್ರಿಯರೆಲ್ಲ ತಾ ಕೊಲ್ಲುತ್ತ, ದಂಡೆತ್ತಿ 21 ಬಾರಿ ಭೂಮಿ ಸುತ್ತುತ್ತ, ಕಂಡ ಕ್ಷತ್ರಿಯರನ್ನೆಲ್ಲ ತಾ ಕೊಲ್ಲುತ್ತ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ.
ಸಿಟ್ಟಿನವನು ಕ್ಷತ್ರಿಯರ ದ್ವೇಷಿಯು ಕಟ್ಟಿ ಕೈಗಳನ್ನು ಸಿಟ್ಟಲ್ಲಿ ನಿಂತನು. ಸಿಟ್ಟಿನವನು ಕ್ಷತ್ರಿಯರ ದ್ವೇಷಿಯು ಕಟ್ಟಿ ಕೈಗಳನ್ನು ಸಿಟ್ಟಲ್ಲಿ ನಿಂತನು. ದಿಟ್ಟ ನಗು ನಗುತ್ತಾ ಬಂದನು ರಾಮನು, ಮುಟ್ಟಿಯವರ ಪಾದ ಬಿಲ್ಲಿಗೆ ಮಣಿದನು. ದಿಟ್ಟ ನಗು ನಗುತ್ತಾ ಬಂದನು ರಾಮನು, ಮುಟ್ಟಿಯವರ ಪಾದ ಬಿಲ್ಲಿಗೆ ಮಣಿದನು. ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ತನ್ನದೇ ಎರಡು ರೂಪಗಳಿಂದ ಚೆನ್ನಾಗಿ ನಾಟಕ ಮಾಡುತ್ತ ದೇವನು. ತನ್ನದೇ ಎರಡು ರೂಪಗಳಿಂದ ಚೆನ್ನಾಗಿ ನಾಟಕ ಮಾಡುತ್ತ ದೇವನು. ಬಣ್ಣಿಸಲಾಗದ ಗಾಂಭೀರ್ಯದಿಂದ ಚೆನ್ನಾಗಿ ಬಿಲ್ಲನು ಎತ್ತಿ ಕಟ್ಟಿದನು. ಬಣ್ಣಿಸಲಾಗದ ಗಾಂಭೀರ್ಯದಿಂದ ಚೆನ್ನಾಗಿ ಬಿಲ್ಲನ್ನು ಎತ್ತಿ ಕಟ್ಟಿದನು. ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ಯುದ್ಧಕ್ಕೆ ನಿಂತ ಪರಶುರಾಮನಿಗೆ ಬದ್ಧವಾಗಿ ಬಾಣ ಹೂಡಿದನು. ಯುದ್ಧಕ್ಕೆ ನಿಂತ ಪರಶುರಾಮನಿಗೆ ಬದ್ಧವಾಗಿ ಬಾಣ ಹೂಡಿದನು. ಸಿದ್ಧರೇ ಈ ಬಾಣ ಎಲ್ಲಿಗೆ ಬಿಡಲಿ, ಬುದ್ಧಿವಂತರೇ ಹೇಳಿ ಎಂದೆಂದನು. ಸಿದ್ಧರೇ ಈ ಬಾಣ ಎಲ್ಲಿಗೆ ಬಿಡಲಿ, ಬುದ್ಧಿವಂತರೇ ಹೇಳಿ ಎಂದೆಂದನು. ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ನನ್ನೊಳಗಿರುವ ಅತುಲ ಎಂಬ ಸುರನ ನಿನ್ನ ಬಾಣದಿಂದ ಸಂಹರಿಸೆಂದರು. ನನ್ನೊಳಗಿರುವ ಅತುಲ ಎಂಬ ಸುರನ ನಿನ್ನ ಬಾಣದಿಂದ ಸಂಹರಿಸೆಂದರು. ಚೆನ್ನ ರಾಮನು ಸುರನ ಸಂಹರಿಸಿದಾಗ ತನ್ನಯ ರೂಪಕ್ಕೆ ಆಶೀರ್ವದಿಸಿದರು. ಚೆನ್ನ ರಾಮನು ಸುರನ ಸಂಹರಿಸಿದಾಗ ತನ್ನಯ ರೂಪಕ್ಕೆ ಆಶೀರ್ವದಿಸಿದರು. ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ.
ಕೊಟ್ಟು ರಾಮಗೆ ನಾರಾಯಣನ ಬಿಲ್ಲನ್ನು ಬಿಟ್ಟು ಅವರು ಹೊರಟು ಹೋದರು. ಕೊಟ್ಟು ರಾಮಗೆ ನಾರಾಯಣನ ಬಿಲ್ಲನ್ನು ಬಿಟ್ಟು ಅವರು ಹೊರಟು ಹೋದರು. ಶ್ರೇಷ್ಠ ಬಾಲಗೋಪಾಲ ವಿಠಲನ, ಶ್ರೇಷ್ಠ ಬಾಲಗೋಪಾಲ ವಿಠಲನ ದಿಬ್ಬಣ ವಿಶಿಷ್ಟ ಅಯೋಧ್ಯೆಗೆ ಸೇರೀತು. ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ಪರಮ ಪುರುಷ ಶ್ರೀರಾಮನ ಮದುವೆಯ, ಪರಮ ಪುರುಷ ಶ್ರೀರಾಮನ ಮದುವೆಯ ಪರಮ ಮಂಗಳವನ್ನು ನೋಡಿಕೊಂಡು ಹೊರಟೀತು ಅಯೋಧ್ಯೆಗೆ ದಿಬ್ಬಣ, ಹೊರಟೀತು ಅಯೋಧ್ಯೆಗೆ ದಿಬ್ಬಣ. ಸರಿ, ಎಲ್ಲರೂ ಕೂಡ ಅಯೋಧ್ಯೆ ದಿಬ್ಬಣ ಅಯೋಧ್ಯೆಗೆ ಬರುತ್ತೆ. ಅಯೋಧ್ಯೆ ಎಂಥ ಒಂದು ರಾಜ್ಯ ಅಂತಂದರೆ ನಮ್ಮ ರಾಷ್ಟ್ರದ ಅತ್ಯಂತ ಪುರಾತನ ರಾಜಧಾನಿಯಾಗಿತ್ತು. ಮನು ಮಹಾರಾಜನೇ ಆ ರಾಜಧಾನಿಯನ್ನು ನಿರ್ಮಿಸಿದ್ದ. ಹೇಗೆ ನಿರ್ಮಿಸಿದ್ದ ಅಂತಂದರೆ ಕ್ರಮಬದ್ಧ ಆಲೋಚನೆಯಲ್ಲಿ ನಗರದ ನಿರ್ಮಾಣ ಮಾಡಿದ್ದಾನೆ. ಭವ್ಯವಾದ ಪ್ರಾಚೀನ ನಗರಿ ಈ ಅಯೋಧ್ಯೆ. ಹೇಗಿತ್ತಪ್ಪ ಈ ಅಯೋಧ್ಯೆ ಅಂತಂದರೆ 3 ಯೋಜನ ಅಗಲ, 12 ಯೋಜನ ಉದ್ದವಾದ ನಗರ. ಅಲ್ಲಿ ಕಲಾರಸಿಕರಿಗೆ ಬೇಕಾಗಿರ್ತಕ್ಕಂತಹ ನಾಟಕ ನಾಟ್ಯಗಳ ಸಂಘ ಇತ್ತು. ದೇಶ ರಕ್ಷಣೆ ಮಾಡುವ, ಒಮ್ಮೆ ಸ್ಫೋಟಿಸಿದರೆ ನೂರಾರು ಮಂದಿ ಸಾಯುವಂತಹ ಶತಘ್ನಿ ಮುಂತಾದ ಭಾರೀ ಯಂತ್ರಗಳಿದ್ವು. ಶತ್ರುಗಳಿಗೆ ದಾಟಕ್ಕೆ ಆಗೋಲ್ಲ ಅಂತಹ ದುರ್ಗಗಳಿದ್ವು. ಆನೆ, ಕುದುರೆ, ಒಂಟೆಗಳ ದಂಡಿತ್ತು. ಸಾಮಂತರಾಜರು, ನಾನಾ ದೇಶದ ವ್ಯಾಪಾರಿಗಳು, ರತ್ನದ ಕಟ್ಟಡಗಳು, ಉದ್ಯಾನವನ, ರಾಜಮಾರ್ಗಗಳು ಅಯೋಧ್ಯೆಯನ್ನು ಸುರಲೋಕದಂತೆ ಅಲಂಕರಿಸಿದ್ವು. ಉತ್ತಮ ಅಧ್ಯಾತ್ಮ ರಸಿಕರ ನೆಲೆವೀಡೆ ಈ ಅಯೋಧ್ಯೆ. ಇದು ಕೋಸಲ ದೇಶದ ರಾಜಧಾನಿ, ಅದರ ರಾಜ ದಶರಥ. ಅಯೋಧ್ಯೆಯಲ್ಲಿ ಶ್ರೀರಾಮ ಅನೇಕ ವರ್ಷಗಳ ಕಾಲ ವಾಸ ಮಾಡಿದ. ಅಯೋಧ್ಯೆಯ ಜನರಿಗೂ ಕೂಡ ಶ್ರೀರಾಮನಿಗೂ ಅವರಿಬ್ಬರಿಗೂ ಅವರ್ಣನೀಯವಾಗಿರ್ತಕ್ಕಂತಹ ಹೃದಯ ಸಂಬಂಧ ಬೆಳೆಯುತ್ತೆ. ಶ್ರೀರಾಮನ ಗುಣಗಳಿಂದ ಪ್ರಜೆಗಳೆಲ್ಲರೂ ಬಹಳ ಆಕರ್ಷಿತರಾಗ್ತಾರೆ. ಶ್ರೀರಾಮಚಂದ್ರ ಅತ್ಯಂತ ಮೃದು ಸ್ವಭಾವದವನು, ಎಲ್ಲರ ಬಳಿಯೂ ಮೃದು ಮಧುರವಾಗಿ ಮಾತನಾಡ್ತಾನೆ. ಯಾರಾದರೂ ಕಠೋರವಾಗಿ ಮಾತನಾಡಿದ್ರೆ ಉತ್ತರವನ್ನೇ ಕೊಡೋಕೆ ಹೋಗಲ್ಲ ಅವನು. ಯಾರಾದರೂ ಸ್ವಲ್ಪ ಉಪಕಾರವನ್ನು ಮಾಡಿದ್ರೂ ಕೂಡ ಅದನ್ನು ಮರೆಯೋದಿಲ್ಲ, ಅದಷ್ಟಕ್ಕೆ ಸಂತುಷ್ಟನಾಗ್ಬಿಡ್ತಾನೆ.
ಅದೇ ಅವನು 100 ಉಪಕಾರಗಳನ್ನು ಮಾಡಿದ್ರೂ ಕೂಡ ಎಲ್ಲವನ್ನ ಮರೆತು ಬಿಡ್ತಾನೆ. ಪ್ರಜೆಗಳ ಸಂತೋಷವನ್ನು ತನ್ನ ಸುಖ ಅಂತ ಭಾವಿಸ್ತಾನೆ. ಪ್ರಜೆಗಳ ಸುಖ ದುಃಖಗಳಲ್ಲಿ ಅಂತರಂಗದ ವ್ಯಕ್ತಿಯಾಗಿ ಅವರ ಅಭಿಮಾನ ಪ್ರೇಮಗಳಿಗೆ ಅರ್ಹನಾಗಿದ್ದಾನೆ. ಶ್ರೀರಾಮ ಒಂದು ಗುಣಗಳು ಹೇಳ್ತಾ ಹೋದರೆ ಯಾವಾಗಲೂ ನಗ್ತಾ ಇರ್ತಾನೆ. ಶ್ರೀರಾಮನ ಇಂತಹ ಅನೇಕ ಸದ್ಗುಣಗಳಿಂದ ಆಕರ್ಷಿತರಾಗಿರ್ತಕ್ಕಂಥ ಪ್ರಜೆಗಳು ಶ್ರೀರಾಮನನ್ನು ಹೊರಗೆ ಸಂಚರಿಸುವ ತಮ್ಮ ಪ್ರಾಣ ಅಂತನ್ಕೊಂಡೇ ಭಾವಿಸ್ಬಿಟ್ಟಿದ್ರು. ಪ್ರಜೆಗಳೆಲ್ಲರೂ ರಾಮನು ರಾಜನಾಗುವ ಸಂದರ್ಭ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಚಾತಕ ಪಕ್ಷಿ ಥರ ನಿರೀಕ್ಷಿಸ್ತಾ ಇದ್ರು, ಕಾಯ್ತಾ ಇದ್ರು. ನೋಡ ಬನ್ನಿ ನೋಡ ಬನ್ನಿ ಅಯೋಧ್ಯ ನಗರವಾ, ನೋಡ ಬನ್ನಿ ನೋಡ ಬನ್ನಿ ಅಯೋಧ್ಯ ನಗರವಾ, ನೋಡ ಬನ್ನಿ ಶ್ರೀರಾಮನ ದಿವ್ಯವದನವಾ, ನೋಡ ಬನ್ನಿ ಶ್ರೀರಾಮನ ದಿವ್ಯವದನವಾ, ನೋಡ ಬನ್ನಿ ಎಲ್ಲೆಲ್ಲೂ ತುಂಬಿರುವ ಹೂಬನವ, ನೋಡ ಬನ್ನಿ ಎಲ್ಲೆಲ್ಲೂ ತುಂಬಿರುವ ಹೂಬನವ, ನೋಡ ಬನ್ನಿ ಹೂನಗೆ ಬೀರುತ ನಿಂತ ರಾಮನ, ನೋಡ ಬನ್ನಿ ಹೂನಗೆ ಬೀರುತ ನಿಂತ ರಾಮನ, ನೋಡ ಬನ್ನಿ ಆಹಾ ನೋಡ ಬನ್ನಿ, ಓಹೋ ನೋಡ ಬನ್ನಿ ನೋಡ ಬನ್ನಿ ಅಯೋಧ್ಯ ನಗರವಾ. ಸ್ವಚ್ಛ ಸುಂದರ ನಗರ ಅತ್ಯಂತ ಮನೋಹರ, ಸ್ವಚ್ಛ ಸುಂದರ ನಗರ ಅತ್ಯಂತ ಮನೋಹರ, ತುಚ್ಛ ಮನಗಳಿಲ್ಲದ ಭಕ್ತಾಗ್ರೇಸರಾಗರ, ತುಚ್ಛ ಮನಗಳಿಲ್ಲದ ಭಕ್ತಾಗ್ರೇಸರಾಗರ, ಮುಚ್ಚು ಮರೆ ಕಪಟ ಸೂಯೆಯಿಲ್ಲದ ಜನರ, ಮುಚ್ಚು ಮರೆ ಕಪಟ ಸೂಯೆಯಿಲ್ಲದ ಜನರ, ಮೆಚ್ಚಿ ರಾಮನಾರಾಧಿಸುವ ಪ್ರಜೆಯ ಮಂದಿರ, ಮೆಚ್ಚಿ ರಾಮನಾರಾಧಿಸುವ ಪ್ರಜೆಯ ಮಂದಿರ. ನೋಡ ಬನ್ನಿ ಆಹಾ ನೋಡ ಬನ್ನಿ, ಓಹೋ ನೋಡ ಬನ್ನಿ ನೋಡ ಬನ್ನಿ ಅಯೋಧ್ಯ ನಗರವಾ, ನೋಡ ಬನ್ನಿ ಶ್ರೀರಾಮನ ದಿವ್ಯವದನವಾ. ಎಲ್ಲರನ್ನು ಪ್ರೀತಿಸುವ ಮುದ್ದು ರಾಮಚಂದ್ರನ, ಎಲ್ಲರನ್ನು ಪ್ರೀತಿಸುವ ಮುದ್ದು ರಾಮಚಂದ್ರನ, ಎಲ್ಲರ ಕಷ್ಟಕ್ಕೂ ಸ್ಪಂದಿಸೋ ರಾಜರಾಮನ, ಎಲ್ಲರ ಕಷ್ಟಕ್ಕೂ ಸ್ಪಂದಿಸೋ ರಾಜರಾಮನ, ಎಲ್ಲೆ ಇಲ್ಲದ ಶಕ್ತಿ ಇದ್ದರೂ ಗರ್ವವಿಲ್ಲದವನ, ಎಲ್ಲೆ ಇಲ್ಲದ ಶಕ್ತಿ ಇದ್ದರೂ ಗರ್ವವಿಲ್ಲದವನ, ಮುಟ್ಟಿ ಹೆಣ್ಣಾಗಿಸಿದಂಥ ದೇವನ, ಕಲ್ಲ ಮುಟ್ಟಿ ಹೆಣ್ಣಾಗಿಸಿದಂಥ ದೇವನ, ನೋಡ ಬನ್ನಿ ಅಹ ನೋಡ ಬನ್ನಿ, ಓಹೋ ನೋಡ ಬನ್ನಿ ನೋಡ ಬನ್ನಿ ಅಯೋಧ್ಯ ನಗರವ, ನೋಡ ಬನ್ನಿ ಶ್ರೀರಾಮನ ದಿವ್ಯವದನವ, ನೋಡ ಬನ್ನಿ ಶ್ರೀರಾಮನ ದಿವ್ಯವದನವ. ಸೊಗಸಾದ ಅಯೋಧ್ಯೆಯ ಸೊಗಸಾದ ರಾಮನ, ಸೊಗಸಾದ ಅಯೋಧ್ಯೆಯ ಸೊಗಸಾದ ರಾಮನ, ಆಗಮಗಳಿಗೆ ನಿಲುಕದ ಅಪ್ರತಿಮ ಶಕ್ತನ, ಆಗಮಗಳಿಗೆ ನಿಲುಕದ ಅಪ್ರತಿಮ ಶಕ್ತನ, ಜಗದೋದ್ಧಾರನ ಜಗದಾನಂದ ಸಾಂದ್ರನ, ಜಗದೋದ್ಧಾರನ ಜಗದಾನಂದ ಸಾಂದ್ರನ, ಭಗವಂತನ ಬಾಲಗೋಪಾಲ ವಿಠಲನ, ಭಗವಂತ ಬಾಲಗೋಪಾಲ ವಿಠಲನ. ನೋಡ ಬನ್ನಿ ಅಹ ನೋಡ ಬನ್ನಿ, ಓಹೋ ನೋಡ ಬನ್ನಿ ನೋಡ ಬನ್ನಿ ಅಯೋಧ್ಯ ನಗರವ, ನೋಡ ಬನ್ನಿ ಶ್ರೀರಾಮನ ದಿವ್ಯವದನವ, ನೋಡ ಬನ್ನಿ ನೋಡ ಬನ್ನಿ ಅಯೋಧ್ಯ ನಗರವ, ನೋಡ ಬನ್ನಿ ಶ್ರೀರಾಮನ ದಿವ್ಯವದನವ. ನೋಡ ಬನ್ನಿ ಎಲ್ಲೆಲ್ಲೂ ತುಂಬಿರುವ ಹೂಬನವ, ನೋಡ ಬನ್ನಿ ಎಲ್ಲೆಲ್ಲೂ ತುಂಬಿರುವ ಹೂಬನವ, ನೋಡ ಬನ್ನಿ ಹೂನಗೆ ಬೀರುತ ನಿಂತ ರಾಮನ, ನೋಡ ಬನ್ನಿ ಹೂನಗೆ ಬೀರುತ ನಿಂತ ರಾಮನ, ನೋಡ ಬನ್ನಿ ನೋಡ ಬನ್ನಿ ಅಯೋಧ್ಯ ನಗರವ.